Methi matar pulao easy and healthy recipe. ಮೊದಲು ನೀವು ಒಂದು ಈರುಳ್ಳಿ, ಟೊಮೆಟೊ ಮತ್ತು ಮೆಂತ್ಯ ಸೊಪ್ಪು ಕಟ್ ಮಾಡಿಟ್ಕೊಳ್ಳಿ. ಹಸಿ ಬಟಾಣಿ, ಆಲೂಗಡ್ಡೆ, ಒಂದು ಇಂಚು ಹಸಿ ಶುಂಠಿ, ಬೆಳ್ಳುಳ್ಳಿ, ಹಸಿ ಮೆಣಸಿನ್ಕಾಯಿ, ನಿಮಗೆ ಎಷ್ಟು ಬೇಕು ಖಾರ ಅಷ್ಟು ಪೇಸ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ ತರಿ ತರಿಯಾಗಿ. ಒಂದು ಸಣ್ಣ ಬಟ್ಲು ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಳ್ಳಿ. ಉಪ್ಪು, ಚಕ್ಕೆ, ಲವಂಗ, ಏಲಕ್ಕಿ ಹಾಗೂ ಪಲಾವ್ ಎಲೆ, ಇದಿಷ್ಟು ಬೇಕಾಗಿರೋ ಸಾಮಗ್ರಿಗಳು. ಇದು ಚಾಟ್ ಮಸಾಲ, ಗರಂ ಮಸಾಲ, ಅರಿಶಿನ ಪುಡಿ ಬೇಕು. ಮತ್ತು ಕುಕ್ಕರಲ್ಲಿ ಎಲ್ಲದನ್ನು ಎಣ್ಣೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಣ್ಣೆ ಮತ್ತು ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕಿಬಿಟ್ಟು ಎಲ್ಲ ತರಕಾರಿಗಳನ್ನ ಒಗ್ಗರಣೆ ಹಾಕಿಬಿಡಿ. ಅದು ಸ್ವಲ್ಪ ಕೈ ಆಡಿಸ್ಕೊಂಬಿಟ್ಟು ಅದರೊಳಗೆ ಈ ಡ್ರೈ ಇಂಗ್ರೀಡಿಯೆಂಟ್ಸ್ ಇರೋವಂಥ ಮಸಾಲ ಪೌಡರ್ನ ಹಾಕಿ, ಅಕ್ಕಿನ ಒಂದು ಕಪ್ ಅಕ್ಕಿಗೆ ಎರಡು ಕಪ್ಪು ನೀರು, ಇದು ಎರಡು ಕಪ್ ಅಕ್ಕಿ ನಾನು ಮಾಡ್ತಾಯಿರೋದು ಪಲಾವು. ಅದನ್ನು ಒನ್ is to two ಆ ರೇಷದಲ್ಲಿ ಅಕ್ಕಿ ಹಾಕಿ ಒಗ್ಗರಣೆಯಲ್ಲಿ ಕ್ಲೀನಾಗಿ ಕೈ ಆಡಿಸ್ಕೊಳ್ಳಿ. ಆವಾಗ ಪಲಾವು ರೆಡಿ ಆದಮೇಲೆ ಬಿಡಿ ಬಿಡಿಯಾಗಿ ಉದುರಾಗಾಗುತ್ತೆ. ಎರಡು ವಿಷಿಲ್ ಕೂಗಿಸ್ಕೊಂಬಿಡಿ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಆರಿದ ಮೇಲೆ ತೆಗೀರಿ. ನೋಡಿ, ಎಷ್ಟು ಟೇಸ್ಟಿಯಾಗಿ ಪಲಾವ್ ರೆಡಿಯಾಗಿದೆ.